ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ದಿನ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಲಕ್ಷ್ಮಿ ಅನುಗ್ರಹ ಬೇಕು ಅಂತ ಬಯಸೋವಂಥವ್ರು, ವರ್ಷ ಪೂರ್ತಿ ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ಇರಬೇಕು ಅಂತ ಬಯಸೋವಂಥವ್ರು, ಯಥಾ ಪ್ರಕಾರ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುನಸ್ಕಾರಗಳು ವ್ರತಗಳನ್ನೆಲ್ಲ ಮಾಡೋ ಅಂಥದ್ದನ್ನು ಮಾಡಿರ್ತೀರ. ಅದರ ಜೊತೆಗೆ ಇದೊಂದು ಪೋಟಲಿನ ನೀವು ಕಟ್ಟಿಡೋ ಅಂಥದ್ದನ್ನು ಮಾಡಬೇಕು. ಪೋಟಲಿ ಅಂದರೆ ಒಂದು ಗಂಟನ್ನು ನೀವು ಗಂಟಿಡೋ ಅಂಥದ್ದನ್ನು ನೀವು ಮಾಡಬೇಕು. ಅದು ಏನಕ್ಕೆ ಅಂತ ಅಂದರೆ ಮಹಾಲಕ್ಷ್ಮಿಗೆ ಪ್ರಿಯವಾದ ಈ ವಸ್ತುಗಳನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ನೀವು ಹಾಕಿ ವಸ್ತುಗಳನ್ನೆಲ್ಲ ಇಟ್ಟು ಅದಕ್ಕೆ ನೀವು ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆನ ಇಟ್ಟು ಒಂದು ಮಲ್ಲಿಗೆ ಹೂವು, ಒಂದು ತುಳಸಿ ದಳನ ನೀವು ಇಟ್ಟು ಅದನ್ನು ನೀವು ಒಂದು ಗಂಟನ್ನು ಕಟ್ಟಿ ಅದನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಟಿದ್ದೆ ಆದರೆ ವರ್ಷ ಪೂರ್ತಿ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಬರೋದಿಲ್ಲ. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ಒಂದು ವೈಟು ಬಟ್ಟೆನ ನೀವು ತಗೋಬೇಕಾಗುತ್ತೆ. ಯಾವುದಾದ್ರೂ ಒಂದು ವೈಟು ಬ್ಲೌಸ್ ಪೀಸನ್ನು ತಗೊಂಡು ಅದರ ಒಳಗಡೆ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ ಹಾಕಬೇಕಾಗುತ್ತೆ, ಒಂದು ಚಿಟಿಕೆ ಕುಂಕುಮ ಹಾಕಿ, ಒಂದು ಮಲ್ಲಿಗೆ ಹೂವನ್ನ ಹಾಕಿ, ಒಂದು ತುಳಸಿ ದಳನ ಹಾಕಿ, ಮಂತ್ರಾಕ್ಷತೆನ ಹಾಕಿ ಅದರ ಮೇಲೆ ನೀವು ಏನು ಮಾಡಬೇಕು ಅಂದರೆ ಹಳದಿ ಕವಡೆಗಳಂತ ಸಿಗುತ್ತೆ. 6 ಹಳದಿ ಕವಡೆಗಳನ್ನು ನೀವು ತಗೋಬೇಕಾಗುತ್ತೆ. 6 ಗೋಮತಿ ಚಕ್ರಗಳನ್ನು ನೀವು ತಗೋಬೇಕಾಗುತ್ತೆ. ಆಮೇಲೆ ಸಣ್ಣ ಸಣ್ಣ ಶಂಖಗಳು ಬರುತ್ತೆ, ಅದನ್ನು ಒಂದು 6 ತಗೋಬೇಕಾಗುತ್ತೆ. ಬಿಳಿ ಸಾಸಿವೆ ನೀವು ಸ್ವಲ್ಪ ತಗೋಬೇಕಾಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದಾದಮೇಲೆ ನೀವು ನಾರಿಯರಂತ ಸಿಗುತ್ತೆ, ಅದು ಲಾಗು ನಾರಿಯರಂತ ಸಿಗುತ್ತೆ. ಸಣ್ಣ ಸಣ್ಣದು ಸಮುದ್ರಗಳಲ್ಲಿ ಬಿಡೋ, ಸಮುದ್ರದ ದಡಗಳಲ್ಲಿ ಬಿಡೋ ಅಂಥ ಪುಟ್ಟ ಪುಟ್ಟ ತೆಂಗಿನಕಾಯಿಗಳದು, ಅದನ್ನು ಆ ಲಾಗು ನಾರಿಯರಂತ ಕರೀತಾರೆ. ಅದನ್ನು ನೀವು 2 ಇಡಬೇಕಾಗುತ್ತೆ. ಇನ್ನು ಲಕ್ಷ್ಮೀ ನಾಣ್ಯ, ನಿಮ್ಮ ಮನೆಯಲ್ಲಿ ಬೆಳ್ಳಿಯ ನಾಣ್ಯ ಅಥವಾ ಚಿನ್ನದ ನಾಣ್ಯ ಇದ್ದರೆ ಅದು ಒಂದನ್ನು ಇಡಬೇಕಾಗುತ್ತೆ. ಇನ್ನು ವೈಜಯಂತಿ ಮಣಿ ಅಂತ ಕೇಳಿದ್ರೆ ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ, ಅದನ್ನು ಕೂಡ ಒಂದು 6ನ್ನ ನೀವು ಇಡಬೇಕಾಗುತ್ತೆ. ಇನ್ನು ಬಲಮುರಿ ಬಂದು ಒಂದನ್ನು ಇಡಬೇಕಾಗುತ್ತೆ, ಎಡಮುರಿ ಬಂದು ಒಂದು ಹಾಕಬೇಕಾಗುತ್ತೆ. ಇನ್ನು ಕೆಂಪು ಗುಲಗಂಜಿ ಬಂದು 6 ಇರುತ್ತೆ. ಇನ್ನು ಜಟಾಮಸಿ ಅಂತ ಸ್ವಲ್ಪ ಸಿಗುತ್ತೆ, ಅದನ್ನು ನೀವು ತಗೊಬೋದು. ಇನ್ನು ಲಾವಂಚ ಅಂತ ಸಿಗುತ್ತೆ, ಅದನ್ನು ನೀವು ಸ್ವಲ್ಪ ತಗೊಂಡು ಈ ವಸ್ತುಗಳನ್ನು ನೀವು ಬಿಳಿ ವಸ್ತ್ರದಲ್ಲಿ ಹಾಕಿ ಪೂಜೆ ಮಾಡೋವಂಥ ಸಮಯದಲ್ಲಿ ನೀವು ಯಾವಾಗ ನೀವು ಲಕ್ಷ್ಮಿನ ಕುಣಿಸಿ ಪೂಜೆ ಅಂತ ಮಾಡ್ತಾ ಇರ್ತೀರೋ ಆ ಪೂಜೆ ಮಾಡೋವಂಥ ಸಮಯದಲ್ಲಿ ಒಂದು ತಾಮ್ರದ ತಟ್ಟೆಯ ಒಳಗಡೆ ಒಂದು ವೈಟು ಬಟ್ಟೆನ ಹಾಸಿ ಇಷ್ಟು ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿ ತದನಂತರ ನೀವು ಅಮ್ಮನವ್ರನ್ನ ಕಳಿಸಿಕೊಟ್ಟ ನಂತರ ನೀವು ಅಷ್ಟು ವಸ್ತುಗಳನ್ನು ಒಂದು ಗಂಟಾಗಿ ಕಟ್ಟಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಪ್ರತಿದಿನ ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋವಂಥದ್ದು, ಅಥವಾ ನಿಮ್ಮ ದೇವರ ಮನೆಯಲ್ಲಿ ಅದು ಗಂಟನ್ನು ಕಟ್ಟಿ ಅದಕ್ಕೆ ಪ್ರತಿದಿನ ನೀವು ಪೂಜೆ ಮಾಡೋವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅಥವಾ ನೀವು ಕ್ಯಾಶ್ ಬಾಕ್ಸ್ ಇಡೋವಂಥ ಜಾಗದಲ್ಲಿ ಇಡೋದ್ರಿಂದ ಯಾವಾಗಲೂ ನಿಮ್ಮ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಆಗೋದಿಲ್ಲ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಣಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಅದೆಲ್ಲ ದೂರ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನಾಳೆ ದಿನ ಇದೊಂದು ಪುಟ್ಟ ತಾಂತ್ರಿಕ ಪ್ರಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.